ಎಲ್ಲರಿಗೂ Maitri's Cooking and Creationsಗೆ ಸ್ವಾಗತ. ಎಲ್ಲರೂ ಗೌರಿ ಗಣೇಶ ಹಬ್ಬವನ್ನು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀರಿ ಅಂತ ಅನ್ಕೋತಾ ಇದ್ದೀನಿ. ಗಣೇಶನ ಹಬ್ಬ ಅಂದ್ರೇ ತುಂಬ ತಯಾರಿ ಇರುತ್ತೆ ಅಲ್ವಾ? ಯಾವಾಗಲೂ ಬೇರೆ ಹಬ್ಬಗಳಿಗಿಂತ ಕೆಲಸ ಜಾಸ್ತಿ ಇದ್ದೇ ಇರುತ್ತೆ ಈ ಹಬ್ಬದಲ್ಲಿ. ಯಾಕೆಂದರೆ ಗಣೇಶನ ಹಬ್ಬದಲ್ಲಿ ತಿಂಡಿಗಳನ್ನು ಕೂಡ ತುಂಬ ಜಾಸ್ತಿ ಮಾಡಿ ನೈವೇದ್ಯಕ್ಕೆ ಕೊಡೋದಿರುತ್ತೆ. ಎಲ್ಲರ ಮನೆಯಲ್ಲೂ ಅಷ್ಟೇ, ಬೇರೆ ಹಬ್ಬಗಳಿಗಿಂತ ಜಾಸ್ತಿ ನೈವೇದ್ಯಕ್ಕೆ ಮಾಡ್ತಾರೆ. ಹಾಗೆಯೇ ಗಣೇಶನ ಕೂರಿಸೋ ಕಡೆ ಎಲ್ಲ ಡೆಕೋರೇಷನ್ ಮಾಡೋದನ್ನು ಕೂಡ ತುಂಬ ಇರುತ್ತೆ. ಅದಕ್ಕೋಸ್ಕರ ಜಾಸ್ತಿ ಕೆಲಸ ಇದ್ದೇ ಇರುತ್ತೆ. ಇದು ನೋಡಿ ಗೌರಿ ಹೂವು, ಅಗ್ನಿಶಿಕೆ ಅಂತಲೂ ಹೇಳ್ತಾರೆ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಆದ್ರೂ ಕೂಡ ನೋಡಿರಲ್ಲ ಎಲ್ಲರೂ ಅಂತ ಅಂದ್ಕೊಂಡು ಮತ್ತೆ ತೋರಿಸ್ತಾ ಇದ್ದೀನಿ. ಇದು ಗೌರಿ ಗಣೇಶ ಹಬ್ಬಕ್ಕೆ ತುಂಬಾ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ನಾನು ನೋಡಿ ಸ್ವರ್ಣಗೌರಿ ಪೂಜೆಯನ್ನು ಮುಗಿಸ್ಕೊಂಡು ಬಂದ ನಂತರ ಚಕ್ಲಿಯನ್ನೆಲ್ಲ ಮಾಡ್ತಾ ಇದ್ದೀವಿ. ಈ ಚಕ್ಲಿಯೆಲ್ಲ ನೈವೇದ್ಯಕ್ಕೆ ಅಂತಲ್ಲ, ನಂತರ ಬಂದವರಿಗೆಲ್ಲ ಕೊಡೋದಕ್ಕೆಲ್ಲ ಬೇಕಾಗತ್ತೆ ಅಂತ ಕೆಲವೊಂದು ತಿಂಡಿಗಳನ್ನು ಮೊದಲೇ ಮಾಡಿಟ್ಕೊಂಡಿರ್ತೀವಿ. ಈ ತರಹ ಮಾಡಿಟ್ಕೊಳ್ಳೋದು ವಾಡಿಕೆ. ಇವಾಗ ಚಕ್ಲಿ, ಅತ್ರಸ, ವಡೆ, ಈ ಥರ ಉಂಡೆಗಳು ಕೆಲವೊಂದು ಅದನ್ನೆಲ್ಲವನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ನಂತರ ನೈವೇದ್ಯಕ್ಕೆ ಅಂತ ಹಬ್ಬದ ದಿನ ಸ್ವಲ್ಪನೇ ಮಾಡಿಕೊಂಡ್ರೆ ಆಯಿತು ಅಂತ, ಅದಕ್ಕೋಸ್ಕರ ನಾವು ಕೂಡ ಹಿಂದಿನ ದಿನ ಜಾಸ್ತಿ ಮಾಡಿಕೊಂಡು ಮಾರನೇ ದಿನ ಸ್ವಲ್ಪ ಮಾಡಿಕೊಂಡ್ರೆ ಆಯಿತು ಅಂತ ಚಕ್ಲಿಯನ್ನೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ನೀವು ಕೂಡ ಇದೇ ರೀತಿ ಮಾಡಿರ್ಬೋದು ಅಂತ ಅನ್ಕೋತೀವಿ. ಹಾಗೆ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ನಂತರ ಮಾರನೇ ದಿವಸ ನಾವು ನೈವೇದ್ಯಕ್ಕೆ ಅಂತ ಬೇರೆ ಎಲ್ಲ ಮಾಡ್ತೀವಿ. ಅಂದರೆ ಇವಾಗ ನಾವು ಇದನ್ನೆಲ್ಲ ಮೋದಕ ಈ ತರಹ ಎಲ್ಲ ಸ್ವಲ್ಪ ಹೂರಣ ಎಲ್ಲ ಕಾಯಿಸಿಟ್ಕೊಂಡಿರ್ತೀವಿ. ನೋಡಿ, ನಾನು ಇವಾಗ ಪಂಚಕಜ್ಜಾಯ ಎಲ್ಲ ನೈವೇದ್ಯಕ್ಕೆ ಅಂತ ಮಾಡಿಕೊಂಡೆ, ಬೇರೆದೆಲ್ಲ ಮಾಡಾಗಿರುತ್ತೆ, ಅದನ್ನೆಲ್ಲ ಮಿಲ್ಲಿನ ಮಾಡಿಸಿರ್ತೀವಿ. ಆದರೆ ಇವಾಗ ಸ್ವಲ್ಪ ನೈವೇದ್ಯಕ್ಕೆ ಅಂತ ಮಿಕ್ಸಿನಲ್ಲಿ ಮನೆಯಲ್ಲೇ ಮಾಡಿರ್ತೀವಿ. ನಂತರ ನಾನು ಮೋದಕಕ್ಕೆ ಹೂರಣವನ್ನೆಲ್ಲ ಕಾಯಿಸಿಟ್ಕೊಂಡಿದ್ದೀನಿ, ಎಳ್ಳುಂಡೆಗೂ ರೆಡಿ ಮಾಡಿಟ್ಕೊಂಡಿದ್ದೀನಿ ಸ್ವಲ್ಪ. ಈ ಥರ ಕೆಲವೊಂದು ಅಕ್ಕಿ ಹಾಕದೇ ಇರುವಂತಹ ಕಜ್ಜಾಯಗಳನ್ನೆಲ್ಲ ನಾವು ಹಿಂದಿನ ದಿನವೇ ಮಾಡಿಟ್ಕೊಂಡ್ರೆ ನಡೆಯುತ್ತೆ. ಇವಾಗ ಅಕ್ಕಿಯಿಂದ ಮಾಡಿರುವಂತಹ ತಿಂಡಿಗಳನ್ನೆಲ್ಲ ಮಾರನೇ ದಿವಸನೇ ಮಾಡಬೇಕು. ಇವಾಗ ಸಾಯಂಕಾಲ ಆಗಿದೆ, ಅತ್ರಸವನ್ನು ಕೂಡ ಮಾಡ್ತಾ ಇದ್ದೀವಿ. ಇದು ಕೂಡ ಜಾಸ್ತಿ ಮಾಡಿಟ್ಕೋತಾ ಇರೋದು, ನೈವೇದ್ಯಕ್ಕೆ ಅಂತ ಅಲ್ಲ. ಇವನ್ನೆಲ್ಲ ಇವತ್ತು ಮಾಡಿಟ್ಕೊಂಡ್ಬಿಟ್ರೆ ಮಾರನೇ ದಿವಸ ಈಸಿ ಆಗುತ್ತೆ ಅಂತ ನಮ್ಮದು ಈ ಥರ ಮಾಡ್ತೀವಿ ನಾವು. ಅದರಲ್ಲೂ ಬೆಂಗಳೂರಿಂದ ಊರಿಗೆ ಹೋಗಿ ಹಬ್ಬ ಮಾಡೋದು ಅಂತಂದರೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಕೆಲಸ ಒಂದೇ ಸಲ ಜಾಸ್ತಿ ಆಗಿಬಿಡುತ್ತಲ್ವ, ರೆಸ್ಟ್ ಮಾಡೋದಕ್ಕೆ ಟೈಮೇ ಸಿಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಅನಿಸುತ್ತೆ. ಇವಾಗ ನಾನು ಮಾರನೇ ಹಬ್ಬದ ದಿನ ಬೆಳಿಗ್ಗೆ ನಾನಿಲ್ಲಿ ಮೋದಕವನ್ನು ಮಾಡ್ತಾಯಿದ್ದೀನಿ. ಮೋದಕವನ್ನು ನಾವು ಗೋಧಿ ಹಿಟ್ಟಿನಿಂದ ಮಾಡ್ತೀವಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ತುಪ್ಪ ಮತ್ತು ನೀರನ್ನು ಹಾಕಿ ಕಲಸ್ಕೊಂಡು ಅದನ್ನು ಈ ಥರ ನಾವು ಮಾಮೂಲಾಗಿ ಚಪಾತಿ ಮಾಡೋ ಥರನೇ ಲಟ್ಟಿಸಿ ಅದನ್ನು ಕಟ್ಟು ಮಾಡಿ ಅದರೊಳಗಡೆ ಮಾಡಿರುವಂಥ ಹೂರಣ, ಹೂರಣ ಅಂದರೆ ನಾವು ಬೆಲ್ಲ, ತೆಂಗಿನ ತುರಿ, ಏಲಕ್ಕಿ ಪುಡಿ ಮತ್ತು ಎಳ್ಳು ಇವಿಷ್ಟನ್ನು ಹಾಕಿ ಚೆನ್ನಾಗಿ ಕಾಯಿಸ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಅದು ಅದನ್ನು ಒಳಗಡೆ ಫಿಲ್ ಮಾಡ್ತೀವಿ. ಫಿಲ್ ಮಾಡಿ ಮೋದಕದ ಆಕಾರವನ್ನು ಕೊಟ್ಟು ಅದನ್ನು ಫ್ರೈ ಮಾಡೋದು. ಈ ಈ ಮೋದಕವನ್ನು ಯಾವತ್ತಿಗೂ ಎಣ್ಣೆಯಲ್ಲಿ ಫ್ರೈ ಮಾಡಬಾರ್ದು, ತುಪ್ಪದಲ್ಲೇ ಫ್ರೈ ಮಾಡಬೇಕು. ತುಪ್ಪದಲ್ಲಿ ಫ್ರೈ ಮಾಡಿದ್ರೇ ಶ್ರೇಷ್ಠ ಅಂತ ಹೇಳ್ತಾರೆ. ಮೋದಕವನ್ನು ಸಾಮಾನ್ಯವಾಗಿ ಬೇರೆ ದಿನ ಎಲ್ಲ ಮಾಡಿಕೊಂಡು ತಿನ್ನಲ್ಲ. ನಮ್ಗೆ ಯಾವಾಗ ಬೇಕು ಅಂತ ಆದಾಗೆಲ್ಲ ಮಾಡಿಕೊಂಡು ತಿನ್ನುವಂತಹ ಕಜ್ಜಾಯ ಅಲ್ಲ ಇದು. ಯಾಕೆಂದರೆ ಈ ಮೋದಕವನ್ನು ಗಣೇಶನ ಹಬ್ಬದಲ್ಲಿ ಮಾಡ್ತಾರೆ, ಬಿಟ್ಟರೆ ಸಂಕಷ್ಟಿಗೆ ಮಾತ್ರ ಮಾಡ್ತಾರೆ ನೈವೇದ್ಯಕ್ಕೆ ಅಂತ. ಬೇರೆ ದಿನ ಎಲ್ಲ ಮಾಡುವುದು ಕಡಿಮೆ. ಇಲ್ಲಾಂದರೆ ಕೆಲವೊಂದು ಕಡೆಯಲ್ಲೆಲ್ಲ ಈ ಪೂಜೆ ಮಾಡ್ತಾರಲ್ವ, ಗಣಹವನ ಪೂಜೆ ಅಥವಾ ಗಣಪತಿ ಪೂಜೆ, ಸತ್ಯ ಗಣಪತಿ ಕಥೆ ಈ ಥರ ಮಾಡಿದಾಗಷ್ಟೇ ಮಾಡ್ತಾರೆ. ನಮ್ಮ ಮನೆಯ ಮುಂದೆಲ್ಲ ಗಣಪತಿ ಬರ್ತಾ ಇರುತ್ತೆ, ಅದನ್ನು ಗಣಪತಿ ಸ್ವಲ್ಪ ಶ್ರೇಷ್ಠ ಅಂತ ಹೇಳ್ತಾರೆ. ಯಾಕೆಂದರೆ ಗಣಪತಿ ಹಬ್ಬದ ದಿನ ಗಣಪತಿಯ ದರ್ಶನ ಜಾಸ್ತಿ ಮಾಡಿದ್ರೇ ಪುಣ್ಯ ಅಂತ ಹೇಳ್ತಾರೆ. ಇವಾಗ ನಾನು ನೋಡ್ಬೋದು ನೀವು ಮೋದಕವನ್ನು ಫ್ರೈ ಮಾಡ್ತಾ ಇದ್ದೀನಿ, ಅಂದರೆ ಫಿಲ್ ಮಾಡ್ತಾ ಇದ್ದೀನಿ. ನೋಡಿ, ಹೂರಣವನ್ನು ಈ ಥರ ಗಟ್ಟಿಯಾಗಿ ಕಲಸಿ ಮಾಡಿಟ್ಕೋಬೇಕು, ಕಾಯಿಸಿ. ನಂತರ ಇದಕ್ಕೆ ಮೋದಕದ ಆಕಾರವನ್ನು ಕೊಟ್ಟು ತುಪ್ಪದಲ್ಲಿ ಫ್ರೈ ಮಾಡೋದು. ನಾವು ಮೋದಕವನ್ನು ಜಾಸ್ತಿ ಮಾಡ್ತೀವಿ, ಯಾಕೆಂದರೆ ಎಲ್ಲರಿಗೂ ಎಲ್ಲರಿಗೂ ಪ್ರಸಾದದ ರೂಪದಲ್ಲಿ ಕೊಡೋದಕ್ಕೂ ಬೇಕಾಗತ್ತೆ. ಮತ್ತು ನಮ್ಮನೆ ಮಕ್ಕಳೆಲ್ಲ ಜಾಸ್ತಿ ಮಾಡಿ ಮೋದಕನ ಅಂತ ಯಾವಾಗಲೂ ಹೇಳ್ತಾರೆ, ಅದಕ್ಕೋಸ್ಕರ ಮೋದಕವನ್ನು ಜಾಸ್ತಿನೇ ಮಾಡಬೇಕಾಗತ್ತೆ. ಮತ್ತು ಸ್ವಲ್ಪ ಕಡಿಮೆ ತುಪ್ಪವನ್ನು ಹಾಕ್ಕೊಂಡು ಫ್ರೈ ಮಾಡ್ತೀವಿ, ಯಾಕೆಂದರೆ ಆ ತುಪ್ಪ ಆಮೇಲೆ ವೇಸ್ಟ್ ಆಗುತ್ತೆ ಅಂತ. ನಾನಿಲ್ಲಿ ಎಳ್ಳುಂಡೆಯನ್ನು ಕೂಡ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು. ನಂತರ ನಾನಿಲ್ಲಿ ಈ ಪಕೋಡವನ್ನು ಮಾಡೋದಕ್ಕೆ ಅಂತ ಮಾಡಿ ಹಾಗಲ ಮಾಡಿ ಹಾಗಲ ಅಂದರೆ ಕೆಲವೊಬ್ಬರು ಮೂಡ್ ಹಾಗಲ ಅಂತಲೂ ಹೇಳ್ತಾರೆ. ಇದು ಕೂಡ ಅಷ್ಟೇ ಗಣಪತಿಗೆ ನೈವೇದ್ಯಕ್ಕೆ ಶ್ರೇಷ್ಠ. ಈ ತರಹ ನಮ್ಮ ಮನೆಯ ಮುಂದೆಲ್ಲ ಗಣಪತಿ ಬರ್ತಾ ಇರುತ್ತೆ, ಗಣಪತಿದೆಲ್ಲ ವಿಡಿಯೋವನ್ನು ಮಾಡ್ತಾ ಇದ್ಲು. ನೋಡಿ, ಇವಾಗೆಲ್ಲ ಉಂಡೆ ಚಕ್ಕುಲಿ ಎಲ್ಲ ರೆಡಿ ಆಯಿತು ನೈವೇದ್ಯಕ್ಕೆ. ನೋಡಿ, ಇವಾಗೆಲ್ಲ ಪಕೋಡ ಮಾಡ್ತಾ ಇದ್ದೀವಿ. ಇವಾಗೆಲ್ಲ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ನೈವೇದ್ಯಕ್ಕೆಲ್ಲ ಇಟ್ಬಿಟ್ಟು ನಾವು ಗಣಪತಿಯನ್ನು ಪೂಜೆ ಮಾಡೋದಕ್ಕಿಂತ ಸಾರ್ವಜನಿಕ ಗಣಪತಿ ಅದು ನಮ್ಮ ಮಾವನೇ ಸ್ಥಾಪನೆ ಮಾಡಿರುವಂಥ ಗಣಪತಿ ಆಗಿರೋದ್ರಿಂದ ನಾವಲ್ಲಿ ಪೂಜೆ ಮಾಡೋದಕ್ಕೆ ಅಂತ ಹೋಗ್ತೀವಿ. ಅದಕ್ಕೋಸ್ಕರ ನಮಗೆ ತುಂಬ ಗಡ್ಬಡೆ ಆಗಿಬಿಡುತ್ತೆ. ಯಾಕೆಂದರೆ ಮನೆಯಲ್ಲೂ ಮಾಡಬೇಕು ಮತ್ತು ಅಲ್ಲಿ ಹೋಗಿನೂ ಪೂಜೆ ಮಾಡಬೇಕು ಅಂತ ಈ ಥರ ಆಗೋದ್ರಿಂದ ಸ್ವಲ್ಪ ಹಬ್ಬದ ದಿನ ತುಂಬ ಕಷ್ಟ ಆಗುತ್ತೆ. ಆದರೂ ಕೂಡ ಹಬ್ಬದ ಸಂಭ್ರಮ ಅಂತಂದರೆ ಒಂಥರ ಖುಷಿ ಕೂಡ ಆಗುತ್ತೆ. ನಿಮಗೆಲ್ಲ ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್.